ನಮಸ್ಕಾರ, RG ನ್ಯೂಸ್ಗೆ ಸ್ವಾಗತ. ನಾನು ಶ್ರೀದೇವಿ. ಬನ್ನಿ, ಇಂದಿನ ಮುಖ್ಯಾಂಶಗಳನ್ನು ನೋಡೋಣ.
ಕಳೆದ ನಾಲ್ಕೈದು ದಿನಗಳಿಂದ ಧಾರಾಕಾರವಾಗಿ ಸುರಿಯುತ್ತಿರುವ ಭಾರೀ ಮಳೆ ಗೋಡೆ ಕುಸಿದು ಮೂರು ಎಮ್ಮೆಗಳು ದಾರುಣವಾಗಿ ಸಾವನ್ನಪ್ಪಿದ ಘಟನೆ ತಾಲೂಕಿನ ಚಂದೂರ್ ಗ್ರಾಮದಲ್ಲಿ ನಡೆದಿದೆ. ಹೌದು, ಬಿಟ್ಟು ಬಿಡದೆ ನಿರಂತರವಾಗಿ ಧಾರಾಕಾರವಾಗಿ ಮಳೆ ಸುರಿಯುತ್ತಿರುವುದರಿಂದ ಜನಜೀವನ ಸಂಪೂರ್ಣವಾಗಿ ಅಸ್ತವ್ಯಸ್ತಗೊಂಡಿದೆ. ನಿನ್ನೆ ತಡರಾತ್ರಿ ಚಿಕ್ಕೋಡಿ ತಾಲೂಕಿನ ಗ್ರಾಮದ ಚಂದೂರು ಅವದಂಬರ್ ಸಾವಳೆಯವರ ದನದ ಮನೆಯ ಗೋಡೆಗಳು ಕುಸಿದು ಪರಿಣಾಮವಾಗಿ ಮೂರು ಎಮ್ಮೆಗಳು ಸ್ಥಳದಲ್ಲಿಯೇ ಸಾವನ್ನಪ್ಪಿದ ದಾರುಣ ಘಟನೆ ನಡೆದಿದೆ. ಲಕ್ಷಾಂತರ ರೂಪಾಯಿ ಹಾನಿಯಾಗಿದೆ ಎಂದು ಅಂದಾಜಿಸಲಾಗಿದೆ. ಅಂಕಲಿ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ. ಕರ್ನಾಟಕ ಹಾಗೂ ಮಹಾರಾಷ್ಟ್ರದಲ್ಲಿ ಮುಂದುವರೆದ ಮಳೆರಾಯನ ಆರ್ಭಟ. ರಾಜ್ಯದಲ್ಲಿ ಕೃಷ್ಣಾ ಹಾಗೂ ಉಪನದಿಗಳಾದ ವೇದಗಂಗಾ, ದೂದಗಂಗಾ ನದಿಗಳು ಉಕ್ಕೇರಿ ಹರಿಯುತ್ತಿವೆ. ಅಂತಾರಾಜ್ಯ ಸಂಪರ್ಕ ಕಲ್ಪಿಸುವ ಕುಡಚಿ ಉಗಾರ ಸೇತುವೆ ಜಲಾವೃತ. ಕರ್ನಾಟಕ ಮಹಾರಾಷ್ಟ್ರ ಸಂಪರ್ಕ ಕಲ್ಪಿಸುವ ಸೇತುವೆ ಜಲಾವೃತ. ರಾಯಬಾಗ್ ತಾಲೂಕಿನ ಕುಡಚಿ ಹಾಗೂ ಅಥಣಿ ತಾಲೂಕಿನ ಉಗಾರ್ ಮಧ್ಯೆ ಇರುವ ಸೇತುವೆ. ಕೃಷ್ಣಾ ನದಿಗೆ ಅಡ್ಡಲಾಗಿರುವ ಕುಡಚಿ ಉಗಾರ ಸೇತುವೆ. ಮನೆಗಳಿಗೆ ನುಗ್ಗಿದ ಮಳೆ ನೀರು. ಮಹಾಮಳೆಗೆ ರಾಯಚೂರು ಜಿಲ್ಲೆಯ ಲಿಂಗಸ್ಗೂರು ತಾಲೂಕಿನ ಗೌಡೂರು ಗ್ರಾಮದಲ್ಲಿ ಮನೆಗಳಿಗೆ ನೀರು ನುಗ್ಗಿದೆ. ಮನೆಗೆ ನುಗ್ಗಿದ ನೀರನ್ನು ಹೊರಗಡೆ ಹಾಕುತ್ತಿದ್ದಾರೆ. ಗೌಡೂರು ಗ್ರಾಮದ ಪರಿಸ್ಥಿತಿ ಕೇಳಲು ಯಾವ ಒಬ್ಬ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು ಬಂದಿಲ್ಲ ಎಂದು ಗ್ರಾಮಸ್ಥರು ಆರೋಪ ಮಾಡಿದರು. 4 ದಿನಗಳಿಂದ ಎಡಬಿಡದೆ ಸುರಿಯುತ್ತಿರುವ ಮಹಾಮಳೆಗೆ ಮನೆಗಳ ಜಲಾವೃತವಾಗಿರುವ ದೃಶ್ಯ ಕಂಡುಬಂದಿತು. ಸೋಮಶೇಖರ್ ಲಿಂಗಸುಗೂರು, ತಾಲೂಕಾ ವರದಿಗಾರರು, RGA news.
ಮನೆ ಹೋಗ್ಕೊಂಡಾವ 3 ದಿನ ಆಯ್ತು ನಾವು ಏನಿಲ್ಲ, ನೀರಿಲ್ಲ. ಮಕ್ಕಳು ಕರ್ಕೊಂಡು ಹೊರಗೆ ಕುಂತೀವಿ ನಾವು. ಎಲ್ಲ ಸಾಮಾನೆಲ್ಲ, ಅಕ್ಕಿ, ಜೋಳ, ಮನ್ಯಾಗ ಸಜ್ಜಿ ಎಲ್ಲ ತೊಯ್ದು ಹೋಗ್ಬಿಟ್ಟಾವ. ಏನು ಊಟ ಮಾಡ್ಬೇಕು? ಏನು ಊಟ ಮಾಡ್ಬೇಕ್ರಿ ನಾವು? ಮನ್ಯಾಗೆಲ್ಲ ನೀರು ಮಾಡ್ತಾವ. ಹೆಂಗ್ ಮಾಡ್ಬೇಕ್ರಿ? 3 ದಿನ ಆಯ್ತು ನೀರ್ನಾಗ ನಿಂತ್ಕೊಂಡು ಹಂಗೆ ಅಡಿಗೆ ಮಾಡ್ಕೊಂಡು ಹಂಗೆ ತಿಂತೀವಿ.